Parshu ಅವರು ಮತ್ತು ರುದ್ರ ಅವರು ಬಂದು ಮನೆಗೆ ಹೀಗೆ ಒಂದು ಟೈಟಲ್ ಲಾಂಚ್ ಇದೆ, ಬಂದು ರಿಲೀಸ್ ಮಾಡಬೇಕು ಅಂತ ಅಂದಾಗ ಒಂದು ಡಾಕ್ಯುಮೆಂಟ್ರಿ ಥರ ಒಂದು ಅವ್ರು ಮಾಡ್ತಿರೋವಂಥ ಕಥೆನ ಡಾಕ್ಯುಮೆಂಟ್ರಿ ಥರ ಅಲ್ಲಿನ ಜನರನ್ನ ಮಾತಾಡಿಸಿ ಇದು ಮಾಡಿಸಿ ಒಂದು ವಿಡಿಯೋ ಥರ ಮಾಡ್ಕೊಂಬಂದು ತೋರಿಸಿದ್ರು. ಅದು ನೋಡಿದಾಗ ಒಂದೇ ಅನಿಸಿದ್ದು, ಅವರಿಗೆ ಪ್ರಶಂಸೆ ಮಾಡಬೇಕಾ, ಇಂಥ ಒಳ್ಳೆ ಸಬ್ಜೆಕ್ಟ್ನ ತೊಗೊಂಡಿದ್ದೀರಾ ಅಂತ ಇವ್ರ ಪಾಯಿಂಟ್ ಆಫ್ ವ್ಯೂ. ಅಲ್ಲಿ ಅದನ್ನು ಅನುಭವಿಸಿದವ್ರಂಥ ಪಾಯಿಂಟ್ ಆಫ್ ವ್ಯೂ ತೊಗೊಂಡ್ರೆ ಈ ಥರ ಕಷ್ಟಗಳಾಗಿದೆ, ಈ ಥರ ಕಷ್ಟಪಟ್ಟಿದ್ದಾರೆ, ಇಷ್ಟು ಜೀವನ ಅವ್ರದ್ದು ಹಾಳಾಗೋಗಿದೆ. ಅವ್ರ ಪಾಯಿಂಟ್ ಆಫ್ ವ್ಯೂ ನೋಡಿದ್ರೆ ಇದು ಈ ಕತೆ ಚೆನ್ನಾಗಿದೆ ಅಂತ ಹೇಳೋದಕ್ಕೂ ನನಗೊಂಥರ ಕರಳು ಕಿವುಚ್ತಾ ಇತ್ತು. ಸೊ ಯಾ, ಸುನಿ ಅವ್ರು ಹೇಳ್ದಂಗೆ ಆ ಥರ ಇದೆ, ಆ ಕಂಟೆಂಟ್ ಆಗಲಿ ಅದರ ಇದಾಗಲಿ ಅಷ್ಟು ಚೆನ್ನಾಗಿದೆ. ಬಟ್ ಅವ್ರ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ತುಂಬ ಇದು ಅನಿಸುತ್ತೆ. ಇನ್ನೊಂದು ನೈಜ ಕತೆ ಆಗಿರೋದ್ರಿಂದ ಒಂದೊಂದ್ಸತಿ ನಮಗೆ ಅನಿಸುತ್ತೆ, ನಾವೇನೋ ನಮ್ಮ ಚಿಕ್ಕ ಚಿಕ್ಕ ವಿಷಯಗಳಿಗೆ ನಾವು ಅಯ್ಯೋ ನಮ್ಗೆ ಹಿಂಗಾಗಿಲ್ಲ ಹಂಗಾಗಿಲ್ಲ ಈ ಥರ ಎಲ್ಲ ಬೇಜಾರು ಮಾಡ್ಕೊತಾ ಇರ್ತೀವಿ, ತುಂಬ ಇದಾಗ್ತಾ ಇರ್ತೀವಿ. ಈ ಥರ ನೈಜ ಘಟನೆಗಳನ್ನು ನೋಡಿದಾಗ ಅಯ್ಯೋ ದೇವ್ರು ನಮ್ಮನ್ನು ರಾಜರ ಥರ ಇಟ್ಟಿದಾರಲ್ಲ, ಯಾಕೆ ನಾವು ಇಷ್ಟೊಂದು ಇದು ಮಾಡ್ಕೊತೀವಿ ಅಂತ ಅನ್ಸುತ್ತೆ. ಅಷ್ಟು ಕಳ್ ಕಿವುಚೋಂಗಿದೆ ಸಬ್ಜೆಕ್ಟು. ರುದ್ರ ಅವ್ರಿಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಒಂದು ನೈಜ ಘಟನೆ ಅಂತ ತಗೊಂಡಾಗ ಅವರಿಗೆ ಒಂದು ಫ್ರೇಮ್ ಇರುತ್ತೆ, ಆ ಫ್ರೇಮನ್ನು ದಾಟಿ ಅವ್ರೇನು ಹೇಳೋಕ್ಕಾಗಲ್ಲ. ಯಾಕಂದರೆ cinema medium is always larger than life, but ಅವರಿಗೆ ಆ ಇದಿರಲ್ಲ. ಬಟ್ ಏನಿದ್ರು ಎಮೋಷನಲಿ ಒಂಚೂರು ಅವರು ಅದನ್ನು ವೈಭವೀಕರಣ ಮಾಡ್ಬೋದು ಅಷ್ಟೇ ಬಿಟ್ಟರೆ ಫ್ರೇಮ್ ಒಳಗೆ ಮಾಡಬೇಕಾಗತ್ತೆ. ತುಂಬ ದೊಡ್ಡ ಜವಾಬ್ದಾರಿ. ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿ, ಸಬ್ಜೆಕ್ಟ್ ಚೆನ್ನಾಗಿದೆ. ರುದ್ರ ಅವ್ರಿಗೂ Parshu ಅವ್ರಿಗೂ ಇಬ್ಬರಿಗೂ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. Thank you.